ಹಾಯ್ ಸ್ನೇಹಿತರೆ, ಹೀಗೆ ಒಂದು ದಿನ ಸಂಜೆ ನಾನು ನನ್ನ ಸ್ನೇಹಿತ ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಆ ಮಾತಿನ ಮಧ್ಯೆ ಮಹಾಭಾರತದ ವಿಷಯ ಬಂತು. ಆಗ ಅವನು ಹೇಳ್ದ, ಪ್ರಪಂಚದ ಯಾವುದೇ ಮೂಲೆಗೆ ಹೋದರೂ ಮಹಾಭಾರತದ ಪಾತ್ರಧಾರಿಗಳು ಸಿಗ್ತಾರೆ ಅಂತ. ಹೌದು, ಅವನು ಹೇಳೋದು ನಿಜ ತಾನೆ. ಪ್ರತಿಯೊಂದು ಮನೆಯಲ್ಲೂ ಆ ರೀತಿ ಪಾತ್ರಧಾರಿಗಳು ಇದ್ದೇ ಇರ್ತಾರೆ. ದುರ್ಯೋಧನ, ಶಕುನಿ, ಕರ್ಣ, ಅರ್ಜುನ, ಈ ರೀತಿ ಪ್ರತಿಯೊಂದು ಮನೆಯಲ್ಲೂ ಯಾಕೆ, ನನ್ನಲ್ಲೂ ಇರ್ಬೋದು, ನಿಮ್ಮಲ್ಲೂ ಇರ್ಬೋದು. ಸಮಯ ಬದಲಾಯಿತು, ಕಾಲ ಬದಲಾಯಿತು, ಆಧುನಿಕತೆಯಲ್ಲಿ ತುಂಬಾ ಮುಂದೆ ಹೋದ್ವಿ. ಆದರೆ ಮನಸ್ಥಿತಿ ಮಾತ್ರ ಇನ್ನೂ ಅಲ್ಲೇ ಇದೆ. ಆಗ ಯಾವುದಕ್ಕೋಸ್ಕರ ಯುದ್ಧ ನಡೀತೋ ಅವ್ರಿಗೂ ಜಯ ಸಿಕ್ಕಿದ್ರೂ ಅದನ್ನ ಅನುಭವಿಸೋಕ್ಕಾಗಿಲ್ಲ. ಈಗಲೂ ಸಹ ನಡೀತಾ ಇರೋದು ಅದೇ. ಎಷ್ಟೋ ವರ್ಷಗಳ ಕಾಲದ ಹಿಂದೆ ಬರೆದಿಟ್ಟಂಥ ಒಂದು ಗ್ರಂಥ ಈಗಲೂ ಅನ್ವಯ ಆಗ್ತಿದೆ ಅಂದರೆ ಖುಷಿ ಪಡುವಂಥ ವಿಷಯನೇ, ಹಾಗೆ ಯೋಚನೆ ಮಾಡುವಂಥ ವಿಷಯನೂ ಹೌದಲ್ವಾ?